Hi guys, welcome back to my YouTube channel. ಇವತ್ತೇನಪ್ಪ
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಸಮಾಚಾರ, ನಂದೀಶ್ ಮನೇಲೋನೆ ಅಂತ ಅನ್ಕೊಂಬಿಡಿ. ಜಿಮ್ಮಲ್ಲಿ ವೀಡಿಯೋ ಮಾಡಿದ್ದೀನಿ, ಬಟ್ ಅದು ಅಪ್ಲೋಡ್ ಮಾಡೋಕ್ಕಾಯ್ತಾ ಇಲ್ಲ. ನೆಕ್ಸ್ಟ್ ವೀಕ್ ಅಪ್ಲೋಡ್ ಮಾಡ್ತೀನಿ. ಅದ್ರ ಬದಲು ಅದಕ್ಕೆ ಇವತ್ತು ನಮ್ಮ ಕಾಲೇಜ್ ಒನ್ ಡೇ ಹೆಂಗಿರುತ್ತೆ ಅಂತ ತೋರ್ಸೋಣ ಅಂತ ಮನೆಯಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. Let's go. Jai Shriram.
ಯಾಕೆ ನಿಮ್ಮ ಚಾನಲ್ ಸ್ಟಾರ್ಟ್ ಚಾನಲ್ ಅಂತ ಹೇಳ್ತಾರೆ.
ಇದೇ ಥರ ಆರಾಮಾಗಿ ಬೆಳಗ್ಗೆ 7:30 ಹಂಗೆ ನಾನು ಮನೆ ಬಿಡ್ತೀನಿ, ಪೀಸಾಗಿ ಹೋಗ್ತೀನಿ, ಖಾಲಿ ರೋಡಲ್ಲಿ ಇರುತ್ತೆ. ಬಟ್ ಇವಾಗ ಏನಪ್ಪ ಅಂದರೆ, ಇದೇ ಥರ ವೀಡಿಯೋ ಮಾಡ್ಕೊಂಡು ಹೋದರೆ ನಾನು ಮನೆಗೆ ಹೋಗಲ್ಲ, ಕಾಲೇಜ್ಗೆ ಹೋಗಲ್ಲ ಅಷ್ಟೇ. ಆ ಕಾರಣದಿಂದ ಕಾಲೇಜಲ್ಲಿ ಸ್ಟಾರ್ಟ್ ಮಾಡ್ತೀನಿ ವಿಡಿಯೋ. Let's go.
ನಾಳೆ
ನಮ್ಮ ಕಾಲೇಜಿಗೆ ಸ್ವಾಗತ. ನಮ್ಮ ಕಾಲೇಜ್ ನೋಡಿದ್ರೆ ಒಂದೇ ಡೈಲಾಗ್, ನೇತ್ರದಾನ ಶ್ರೇಷ್ಠವಾದ ದಾನ.
ನೇತ್ರದಾನ ಪವಿತ್ರವಾದ ದಾನ, ಅಮೂಲ್ಯ.
ಇವತ್ತಿನ ವಿಡಿಯೋನ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಕೊರಿಯೋಗ್ರಾಫರ್ ಇಲ್ಲೇ ಇದ್ದಾನೆ.
ಏ ಎಲ್ಲ ಆಗೋಯ್ತು ಬಿಡು. ಎಸ್, ಹಂಗೆ ಇದು ನನ್ನ ಯೂಟ್ಯೂಬ್ ಚಾನಲ್ ಹಾಕ್ತೀನಿ ಇದೇ ಥರ ವಿಡಿಯೋ ನೋಡಿ. ಇವ್ನ ಫ್ಯಾನ್ಸ್ ಎಲ್ಲ ನನಗೂ ಹಂಗೆ ಸಪೋರ್ಟ್ ಮಾಡಿ ಲೈಟಾಗಿ.
ಎಷ್ಟು ಬೈದ್ರು ನನ್ನ ಮಕ್ಕಳಿಗೆ ಮಾನ ಮರ್ಯಾದೆ ಇಲ್ಲ, ಮಿಂಡ್ರು ಕೊಡ್ತು ನನ್ನ ಮಕ್ಳು.
ಇದೇ ನಮ್ಮ ಕ್ಲಾಸು. 2 ಅವರಿಂದ ನಾವು ವ್ಲಾಗ್ ಮಾಡಿಲ್ಲ, ಯಾಕಂದರೆ ಇವರು ಹೆಡ್ ಅಂತ, ಇವಳು ಹೆಡ್ ಗರ್ಲ್. ಇಲ್ಲ ಇಲ್ಲ, body builder next competition ready ನೋಡಿ.
ನೋಡಿ ಗೈಸ್.
ವ್ಲಾಗ್.
ಊಟಕ್ಕೆ ಬಿಟ್ಟವ್ರೆ, ಊಟ ಮಾಡಿ ತಿರ್ಗಾ ಹೋಗ್ಬೇಕು.
ಕಾಂಪಿಟೇಷನ್ಗೆ ರೆಡಿ ಆಗ್ತಾವಳೆ. ಇವನು ಅಷ್ಟೇ ಮಿಸ್ಟರ್ ವರ್ಲ್ಡ್ ಅಂತೆ.
ಮಿಸ್ಟರ್ ವರ್ಲ್ಡ್ ಇವನು.
ಇವನು ಕ್ರೇಜಿ ಸ್ಟಾರ್, ಕ್ರಶ್ ಬಾಯ್ ಇವನು ಎಲ್ಲರಿಗೂ.
ನಾನು ಈಗ್ಲೇ ಹೇಳ್ಬಿಡ್ತೀನಣ್ಣ, ನನ್ನಂತ ಕಚಡ ನನ್ ಮಗ ಇನ್ನೊಬ್ಬನ ಹುಡ್ಕಕ್ಕಾಗಲ್ಲಣ್ಣ ಯಾರನ್ನು.
ಇವರು ಓದಿಲ್ಲ ಓದಿಲ್ಲ ಅಂತ ಟಾಪ್ ಮಾಡೋರು. ಯಾ ಓಕೆ, ನಾವು ಈಗ ಮೂಲೆಗೆ ಬಂದಿರೋ ಕಾರಣ ಏನಂದ್ರೆ ಡಿಸ್ಟರ್ಬೆನ್ಸ್ ಜಾಸ್ತಿ, ಹೌದು, ಓಕೆ, ಅವೆಲ್ಲ ಬಿಡು.
ಸ್ವಲ್ಪ ತುಂಬಾ ಡಿಸ್ಟರ್ಬೆನ್ಸ್.
ಇಂಗ್ಲೀಷ್ ಅಸೈನ್ಮೆಂಟ್ ಎಲ್ಲ ಮಾಡ್ದ ನಾನು ಮಾಡಿದೆ.
ಈ ತರ
ನಾನು ಬೆಳಿಬೇಕು ಅಂತ ತುಂಬಾ ಪ್ರಯತ್ನ ಪಡ್ತೀನಿ, ಯಾರು ಅದು ಬೆಳೆದಕ್ಕೆ ಬಿಡ್ತಿಲ್ಲ ಒಳ್ಳೆ ತರ.
ಒಬ್ಬೊಬ್ನೇ ಒಬ್ಬೊಬ್ನೇ ಮಾತಾಡೋದ್ಕೊಂಡು, ಯಾರಿಗೂ ಹೇಳ್ದಂಗೆ ಒಬ್ಬೊಬ್ನೇ ಓದ್ಕೊಂಡು ಒಬ್ಬೊಬ್ನೇ ಪಾಸ್ ಆಗ್ಬಿಟ್ಟು.
ಹೌದು. ನೋಡಪ್ಪ, ಕಷ್ಟಪಟ್ಟು ಪಾಸ್ ಆಗಿರ್ತೀವಿ, ಒಬ್ಬೊಬ್ರಿಗೆ ಹೇಳ್ಕೊಂಡಿರ್ತೀವಿ, ನನ್ನ ಮಕ್ಳು ಹೇಳ್ಸ್ಕೊಳ್ಳೋ ನಿನಗೆಲ್ಲ ಇಲ್ಲ, ಯಾರು ಕೇಳಿಸ್ಕೊತಾರೋ ಅರ್ಥ ಆಗುತ್ತೆ.
ಬರೀ ಸುಳ್ಳು. ಇದು
ಎಷ್ಟೊಂದ್ ಜನ ಹೆಂಗಂದ್ರೆ ಫ್ರೆಂಡ್ಸ್ ಕೇಳಿಸ್ಕೊ ಓದ್ಕೋ, ನಮ್ ಜೊತೆ ಇದು ಹೇಳ್ಸ್ಕೊಳಗಂಟ ಹೇಳ್ಸ್ಕೊ, ಆಮೇಲೆ ನಮ್ಗೆ ಮಾಡೋ ನನ್ನ ಮಕ್ಳೇ ಎಲ್ಲ ನಮ್ಮ ಜೊತೆ ಫ್ರೆಂಡ್ಸ್ ಎಷ್ಟೊಂದ್ ಜನ ಅವರೇ. ಅಂಥವ್ರ ಆಶೀರ್ವಾದನ
ಇಂಥ ಪುಂಗಿ ಗಿರಾಕಿಗಳನ್ನ ಅದೆಷ್ಟು ನೋಡ್ಬಿಟ್ಟಿದ್ದೀನೋ ನಾನು.
ಆದ್ರೆ ನನ್ನ ಲಿಂಕ್
ಅಂಥವ್ರ ಆಶೀರ್ವಾದನ ನಮ್ಗಿರ್ಲಿ ಎಲ್ಲ ಮಚ್ಚ.
ಗೈಸ್, ಏನ್ ಗೊತ್ತಾ, ಯಾವತ್ತು ಗಾಡಿ ಮೇಲೆ ಒಂದು ಹಳ್ಳಿ ಕಡೆ ಹೋದ್ರೆ ಒಂದು ಹೆಸರು ಹಾಕ್ತಾರೆ.
ಆಯ್ತು ಬಾ, ಜಾಸ್ತಿ ಶೂಟ್ ಆಗ್ತದೆ.
ಶತ್ರುಗಳ ಆಶೀರ್ವಾದ.
ಗಡಾರಿ ಆಗ್ಬೇಕು ನನ್ನ ಮಕ್ಕಳಿಗೆ ನಿಮ್ಗೆ. ನೋಡಿ ಹೆಂಗೈತೆ.
ಇವ್ರು ನಮ್ಮ ಕ್ಲಾಸ್ CR ಆಗ್ಬೇಕಾಗಿತ್ತು, ಪಾಪ ಅನ್ಯಾಯವಾಗಿ ಆಗ್ಲಿಲ್ಲ.
ಖಂಡಿತವಾಗ್ಲೂ ಮಾಡೇ ಮಾಡ್ತೀನಿ, ನೋ ಡೌಟ್.
ನೋಡಿ ಗೈಸ್, ಇವನಿಗೆ ವಾಶ್ರೂಮ್ಗೆ ಹೋಗೋದಕ್ಕೂ ಬ್ಲಾಕ್ ಮಾಡ್ಕೊಂಡು ಹೋಗ್ಬೇಕಂತ.
ನೀನ್
ಇಲ್ಲಿ ಅದು ಹೊಸದಾಗಿ ಒಂದು ಜಾಗ ಓಪನ್ ಆಗಿದೆ. ಏಯ್ ಬಾರೋ ನಂದಿ. ಮಹಾಪ್ರಭು, ಇದು ಎರಡನೇ ಮಹಾಪ್ರಭು. ಇದು ಸೈಡಲ್ಲಿ ಪೇಜ್ ಹಾಕ್ತೀನಿ, ನೋಡ್ಕೊಂಬ್ರಿ. ಮಹಾಪ್ರಭು
ನಮ್ಮ ಏನಂತಾರೆ ಬ್ಲ್ಯಾಕ್ ಡ್ರ್ಯಾಗನ್ ಇದ್ದಂಗೆ.
ಬೆಂಕಿನ ಬಾಯಲ್ಲೇ ಇದ್ದಾನೆ.
ಏನೇ ಕಿರಿಕಾದ್ರೂ ಇವ್ರನ್ನೇ ನಾವು ಕರೆಯೋದು. ಕಾಂಟ್ಯಾಕ್ಟ್ ಮಾಡಿ ಒಂದು ಫೋಟೋ ಹಾಕೋದು.
ಸೈಡಲ್ಲಿ ಸೊ ಇಲ್ಲಿ ಯಾವ್ದೋ ಹೊಸದಾಗಿ ಒಂದು ಜಾಗ ಓಪನ್ ಆಗಿದೆ. ಏ, ಇಲ್ಲಿ ಯಾವ್ದೋ ಓಪನ್ ಆಗಿದಲ್ಲ ಡೋರು. ನಮ್ಮ ಹುಡುಗ ಲೆಗ್ ವರ್ಕೌಟ್ ಮಾಡ್ಬಿಟ್ಟವನೆ ಕಂಪ್ಲೀಟ್. ಹೆಂಗ್ ನಡ್ಕೊಂಡ್ ಬರ್ತಾವನೆ.
ನಾನು ಈಗ್ಲೇ ಹೇಳ್ಬಿಡ್ತೀನಣ್ಣ, ನನ್ನಂತ ಕಚಡ ನನ್ ಮಗ ಇನ್ನೊಬ್ಬನ ಹುಡ್ಕಕ್ಕಾಗಲ್ಲಣ್ಣ ಯಾರನ್ನು.
ಆಡ್ರು ಜೋರ್ ಜೋರಾಗ ಆಡ್ರು.
ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ.
ಇವತ್ತು ಅದೆಲ್ಲ ಬೇಡ ಬಾಸ್, ಇವತ್ತು ಅದೆಲ್ಲ ಬೇಡ, ಈಗ ಬೇಡ.
College ಕ್ಯಾಂಪಸ್ 3-3 ಕಿಲೋಮೀಟರ್ ಇದ್ರೆ ಇಲ್ಲ ಎಲ್ಲ ಸೇವಿಂಗ್ಸ್ ಅಲ್ಲಿ ಹೋಗ್ಬಿಡುತ್ತೆ.
ಅಣ್ಣ.
ನೋಡ್ರಣ ಕ್ಯಾಂಪಸ್ ನೋಡ್ರಣ.
Yes guys, finally ಏನದು ಕಾಲೇಜ್ ಮುಗೀತು. ಕಾಲೇಜ್ ಮುಗೀತು. ಇಲ್ಲಿಂದ ನಮ್ಗೀಗ ಕಾಲೇಜು ಮನೆಗೆ ಹೋಗೋದು RR Nagar 25 kilometre. Let's go ಅಷ್ಟೇ ನಾನು ಹೇಳಕ್ಕಾಗೋದು, ಇನ್ನೇನು ಹೇಳಲ್ಲ. ಎಲ್ಲ ಮಚ್ಚ, ಇವರು ನಮ್ಮ ಬ್ಲಾಗ್ ಪಾರ್ಟ್ನರು. ಇವರು ಒಂದು ಬ್ಲಾಗ್ ಹಾಕ್ತಾನೆ, ಸಪೋರ್ಟ್ ಮಾಡಿ. ಟಾಕ್ಸಿ ಶ್ರೀನಿವಾಸ್ ಅಂತ ನಾನು ಮೆನ್ಷನ್ ಮಾಡ್ತೀನಿ.
ಸರ್, ಒಂದ್ ಸ್ವಲ್ಪ ಕಣ್ಣೀರು ಒರೆಸ್ಕೊಳ್ತೀನಿ.
ಎಸ್, ಎಲ್ಲರೂ ಬೆಳಿಬೇಕು, ಒಬ್ಬನೇ ಬೆಳೆಯೋದಲ್ಲ, ಎಲ್ಲರಿಗೂ ಸೇರೆ ಹೇಳ್ತಾ ಇರೋದು. Let's go.
ನಮ್ಮ ಹತ್ರ ಬೇಡ ಬಾಯ್ಸ್, ನಿನ್ಗೆ ನನ್ನ ಆಟ ಮಾತ್ರ ಗೊತ್ತು, ನನಗೆ ನಿನ್ನ ಅವರಿಂಗ ಆಟ ಎಲ್ಲ ಗೊತ್ತು.
ಯಾರ್ಯಾರು ಹೆಂಗ್ ಚೇಂಜ್ ಆಗ್ತಾರೆ, ದುಡ್ಡಿದ್ದಾಗ ಹೆಂಗೆ, ದುಡ್ಡಿಲ್ದಿರುವಾಗ ಹೆಂಗೆ, ಕೊಡೋ ಗೌರವ ಏನಕ್ಕೆ, ನನಗ ನನ್ನ ಸ್ಥಾನಕ್ಕ, ದುಡ್ಡುಗ ಎಲ್ಲ ಚಿಕ್ಕ ವಯಸ್ಸಿಗೆ ಅರ್ಥ ಆಗೋಯ್ತು.
ಓಕೆ, 20 ಕಿಲೋಮೀಟರ್ ಟ್ರಾವೆಲ್ ಮಾಡಬೇಕು. ಮಾಡ್ತಾ ಮಾಡ್ತಾ ಹಂಗೆ ಮಾತಾಡೋಣ. Let's go. ನಾವೇನೇ ಮಾಡಿದ್ರು ಹಾಕ್ಸದೆ 30 ರೂಪಾಯಿಗೆ. Let's go.
Sir, ಒಂದ್ ಸ್ವಲ್ಪ ಕಣ್ಣೀರು ಒರೆಸ್ಕೊಳ್ತೀನಿ.
ನಕ್ಕನ್ 2 ನಿಮಿಷ ಎಂಟಿ ಮಗನ ಸೈಡ್ಗಿಟ್ಟೆ ಅನ್ಕೋ, ನನಗಿಂತ ದೊಡ್ಡ ರೌಡಿನೇ ಇಲ್ಲ ಕಣ ಬೆಂಗಳೂರಲ್ಲಿ. ಕಳ್ಸೋ.
ಬಿಡ, ಹೋಯ್ತಾಯ್ತು ಬಸ್ ಬಿಡ, ಓಲಿ ಬಿಡೋ ಲೌಡೆ. ಜೀವನದ ಮೇಲೆ ಭಯನೇ ಇಲ್ವಲ್ಲ.
ಭಯ.
ಏಯ್ ಥು, ಬೇವರ್ಸಿ.
ಮುಂದೆ ಯಾಕೆ ಸೈಡ್ ಪಟ್ ಅಂತ ಹೇಳಿ ಹಂಗೆ ಇಳಿ. ಓ ಬಸ್ ಮಾತಾಡಿ. ಹಾಂ, ಹೋಗಿ ಬಾ ಮಗನೇ.
ಇದೇ ನಾಡು, ಇದೇ ಭಾಷೆ, ಎಂದೆಂದೂ ನನ್ನದಾಗಿರಲಿ. ಎಲ್ಲೇ ಇರಲಿ, ಹೇಗೆ ಇರಲಿ, ಕನ್ನಡವೇ.